ವೀಕ್ಷಕರೇ, ಪುನರ್ವಸು ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಆಯ್ಕೆ ಮಾಡ್ಕೋಬೇಕು, ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತಹ ಉದ್ಯೋಗವನ್ನು ಯಾವುದು, ಆ ಉದ್ಯೋಗವನ್ನ ಮಾಡಿದ್ರೆ ಸಕ್ಸಸ್ ಆಗುವಂತಹ ಉದ್ಯೋಗ ಯಾವುದು ಅನ್ನುವಂತಹ ಬಹು ಅಮೂಲ್ಯವಾಗಿರತಕ್ಕಂಥ ವಿಷಯ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುವಂತ ವಿಡಿಯೋ. ವಿಡಿಯೋ ಕೊನೆ ತನಕ ನೋಡಬೇಕು ಅಂದ್ರೆ ಮಾತ್ರ ಈ ವಿಡಿಯೋದ ಉಪಯೋಗ ಆಗ್ತದೆ. ನಾವೊಂದಿಷ್ಟು ಸರಳ ಸುಲಭವಾಗಿ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ವಿಡಿಯೋದ ಕೊನೆಯಲ್ಲಿ ಸದಾ ನೀವು ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಇದೆ. ಆ ಎಚ್ಚರಿಕೆಯಲ್ಲಿ ಇರುವಂತಹ ಆರೋಗ್ಯದ ಎಚ್ಚರಿಕೆ ಯಾವುದು ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋದ ಕೊನೆಯಲ್ಲಿ ತಾವು ತಿಳ್ಕೊತೀರಿ. ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. Facebook ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಪುನರಕ್ಷ ಪುನರ್ವಸು ನಕ್ಷತ್ರದ ನಾಲ್ಕು ಚರಣಗಳಲ್ಲಿ ಮೂರು ಚರಣ ಮಿಥುನ್ ರಾಶಿ ಅಂಡರ್ನಲ್ಲಿ ಬರುತ್ತೆ, ಒಂದು ಚರಣ ಕಟಕ ರಾಶಿಗೆ ಬರುತ್ತೆ. ಮಿಥುನ್ ರಾಶಿಯ ಅಧಿಪತಿ ಯಾರು? ಬುಧ. ಕಟಕ ರಾಶಿಯ ಅಧಿಪತಿ ಚಂದ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ಗುರು ಆಗಿರುವಂಥದ್ದು, ನಕ್ಷತ್ರದ ದೇವತೆ ಅತಿಥಿ ಆಗಿರುವಂಥದ್ದು ಅದಿತಿ. ಇನ್ನು ಈ ಒಂದು ನಕ್ಷತ್ರದವರು ಬಹಳ ವಿಶೇಷವಾಗಿ ಯಾವತ್ತಿಗೂ ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನದವರು, ತೀವ್ರವಾಗಿರ್ತಕ್ಕಂಥ ಬುದ್ಧಿ ಉಳ್ಳವರು, ಉತ್ತಮವಾಗಿರತಕ್ಕಂಥ ಸ್ಮರಣ ಶಕ್ತಿ ಇರತಕ್ಕಂತಹ ವ್ಯಕ್ತಿತ್ವ, ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ, ಬೌದ್ಧಿಕವಾಗಿ ಇಚ್ಛೆಗಳಿಂದ ಪರಿಪೂರ್ಣತೆಯಿಂದ ಇರತಕ್ಕಂತಹ ವ್ಯಕ್ತಿತ್ವ, ಸೂಕ್ತ ಆ, ಪೂರ್ವ ಅನುಮಾನದಲ್ಲಿ ಆ, ಒಂದು ಒಂದು ಎಚ್ಚರಿಕೆಯನ್ನ ನೀಡುವಂತಹ ವ್ಯಕ್ತಿತ್ವ ಇರುತ್ತೆ, ಸ್ಪಷ್ಟ ದೃಷ್ಟಿಕೋನ ಇರುತ್ತೆ. ಒಂದು ನಿರ್ಧಾರ ತಗೊಂಡ್ರೆ ಆ ನಿರ್ಧಾರದಲ್ಲಿ ತುಂಬಾ ಸ್ಪಷ್ಟತೆ ಇರುವಂತದ್ದು, ವಾಸ್ತವಿಕ ನಿರ್ಣಯವನ್ನ ತೆಗೆದುಕೊಳ್ತಕ್ಕಂಥದ್ದು, ಸಾಂದರ್ಭಿಕವಾಗಿ ನಡೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ, ವ್ಯವ- ವ್ಯವಹಾರಿಕ ಕಾರ್ಯಗಳಲ್ಲಿ ಬಹಳಷ್ಟು ಸಾಮರ್ಥ್ಯ ಇರತಕ್ಕಂಥದ್ದು, ಸಮತೋಲಿತವಾಗಿರತಕ್ಕಂಥ ಮನಸ್ಸು, ಆ, ಮತ್ತೆ ಅಧಿಕವಾಗಿರತಕ್ಕಂತಹ ಜ್ಞಾಪಕ ಶಕ್ತಿಯಿಂದ ಬಹಳಷ್ಟು ಆ, ಬುದ್ಧಿ ಚಾತುರ್ಯದಿಂದ ಇರುವಂಥದ್ದು. ಇನ್ನು ಸತ್ಯವಾದಿಗಳು, ನ್ಯಾಯವಾದಿಗಳು, ಧರ್ಮವಾದಿಗಳು, ಆ, ಜೊತೆಗೆ ಧರ್ಮಾರ್ಥ ಕಾರ್ಯಗಳಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿರತಕ್ಕಂತಹ ವ್ಯಕ್ತಿತ್ವ, ಸುರದ್ರೂಪಿಗಳು, ನೋಡೋದಕ್ಕೆ ತುಂಬಾ ಆ, ಆ, ಒಂದು ನೋಟ ತುಂಬಾ ಆಕರ್ಷಕವಾಗಿರತಕ್ಕಂಥದ್ದು, ಎಲ್ಲರನ್ನ ಒಂದು ಇಂಪ್ರೆಸ್ ಮಾಡ್ತಕ್ಕಂತಹ ಒಂದು ಗುಣ ಸ್ವಭಾವ ನಿಮ್ಮಲ್ಲಿರ್ತಕ್ಕಂಥದ್ದು, ಬುದ್ಧಿವಂತಿಕೆ ಇರುತ್ತೆ, ಶ್ರೀಮಂತಿಕೆ ಇರುತ್ತೆ, ಬಹಳಷ್ಟು ಚಾತುರ್ಯತೆಯಿಂದ ಮತ್ತೆ ವ್ಯಾಪಾರ ಮನೋಧರ್ಮ ಇರತಕ್ಕಂಥದ್ದು, ಒಂದು ಒಳಗಡೆ ವಿಶೇಷವಾಗಿರ್ತಕ್ಕಂಥ ಕಲಾವಿದನಿರ್ತಕ್ಕಂಥದ್ದು ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಅಂತ ಹೇಳ್ಬೋದು. ನಿಮ್ಮ ಬಗ್ಗೆ ಹೇಳ್ತಾ ಹೋದ್ರೆ ಒಂದ ಎರಡ, ಒಂದು ಅವರು ಎರಡು ಅವರು ಕೂಡ ಸಾಲೋದಿಲ್ಲ, ಅಷ್ಟೊಂದು ವಿಷಯಗಳು ಇದೆ ಪುನರ್ವಸು ನಕ್ಷತ್ರದವರ ಬಗ್ಗೆ ಹೇಳಬೇಕು ಅಂತಂದ್ರೆ. ಆದ್ರೆ ಇವತ್ತಿನ ಟಾಪಿಕ್ ಅದಲ್ಲ, ಇವತ್ತು ಉದ್ಯೋಗದ ಬಗ್ಗೆ ಹೇಳಬೇಕಾಗಿದೆ. ಹಾಗಾಗಿ ಮತ್ತೊಂದು ಸಲ ಇದಕ್ಕಾಗಿನೇ ಒಂದು ಸ್ಪೆಷಲ್ ವಿಡಿಯೋ ಮಾಡಿ ನಾವು ತಿಳಿಸೋಣ. ಆದ್ರೆ ಈಗ ಹೇಳಿರುವಂತ ಮಾಹಿತಿ ಸರಿನಾ, ಆ, ಎಷ್ಟು ಎಷ್ಟರ ಮಟ್ಟಿಗೆ ಸತ್ಯವಾಗಿದೆ ಅನ್ನುವಂಥದ್ದು ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಷಯಕ್ಕೆ ಬರೋಣ. ನಿಮ್ಮ ಒಂದು ಆರೋಗ್ಯದ ಆ, ಒಂದು ಕೆಲಸದ ಉದ್ಯೋಗದ ದೃಷ್ಟಿಕೋನವನ್ನು ನೋಡೋದಾದ್ರೆ ನೋಡಿ ಪ- ಪತ್ರಿಕಾ ರಂಗದಲ್ಲಿ ಬಹಳಷ್ಟು ಸಫಲತೆಯನ್ನ ಪಡಿತಕ್ಕಂತಹ ಸನ್ನಿವೇಶಗಳು. ಆ, ಮತ್ತೆ ಯಾಕಂತಂದ್ರೆ ಆ, ಈ ನಕ್ಷತ್ರ ಬುಧನ ರಾಶಿಯಲ್ಲಿರ್ತಕ್ಕಂಥದ್ರಿಂದ ಬಹಳಷ್ಟು ಸಂಪಾದನೆಯನ್ನ ಮಾಡತಕ್ಕಂಥದ್ದು, ಸ್ವಂತ ಬಲದಲ್ಲೇ ಇರುವಂತದ್ದು. ನೀವು ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಸ್ವಂತ ಬುದ್ಧಿ ನಿಮ್ಮ ಬುದ್ಧಿಯೇ ನಿಮಗೆ ಬಲ ನಿಮ್ಮ ಬುದ್ಧಿಯೇ ನಿಮಗೆ ಶಕ್ತಿ ನಿಮ್ಮ ಬುದ್ಧಿಯೇ ನಿಮಗೆ ಸಂಪತ್ತಾಗಿರತಕ್ಕಂಥದ್ದು. ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ ಇರುತ್ತಲ್ಲ, ಆ ಆತ್ಮಸ್ಥೈರ್ಯದಿಂದ ನೀವು ಮಾಡುವಂತ ಕಾರ್ಯದಲ್ಲಿ ಬಹಳಷ್ಟು ಯಶಸ್ಸನ್ನ ಗಳಿಸುವಂತಹ ಸನ್ನಿವೇಶಗಳಿರುತ್ತೆ. ಹೆ- ಹೆಚ್ಚಿನ ಒಂದು ಈ ಆ, ಪ್ರಕಾಶಕರಾಗಿ, ಸಂಶೋಧನೆ ಅಥವಾ ಮೇಲ್ವಿಚಾರಣೆ, ಕಥೆಗಳ ಲೇಖನ, ಜಾಹೀರಾತು, ಏನೋ ಸ್ವಲ್ಪ ಈ ಪತ್ರಿಕಾ ಪ್ರಚಾರ ಕೆಲಸಗಳಲ್ಲಿ, ಧಾರ್ಮಿಕ ಸಂಸ್ಥೆಗಳಲ್ಲಿ ಒಳ್ಳೆಯ ಹೆಸರನ್ನ ಇರತಕ್ಕಂಥದ್ದು, ಕಾನೂನು ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಲಾಭ ಇರತಕ್ಕಂಥದ್ದು, ಸಾಹಿತ್ಯ, ಜೀವ ವಿಮೆಯ ಪ್ರತಿನಿಧಿಯಾಗಿ, ಎಲ್ ಎಸ್ ಏಜೆಂಟರಾಗಿ, ಆರ್ಥಿಕವಾಗಿರ್ತಕ್ಕಂಥ ದಲಾಲರಾಗಿ ಕೆಲಸ ಮಾಡುವಂಥದ್ದು, ಲೆಕ್ಕಾಧಿಕಾರಿಗಳಾಗಿ, ಬ್ಯಾಂಕ್ ನಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಲೆಕ್ಕ ಪರೀಕ್ಷಕರಾಗಿ, ಆ, ಮತ್ತೆ ಸಿವಿಲ್ ನ್ಯಾಯಾಧೀಶರಾಗಿ ಮತ್ತೆ ವಕೀಲರಾಗಿ ಆ, ಅಥವಾ ಕೋರ್ಟಿಗೆ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ಬಹಳಷ್ಟು ಲಾಭಗಳಿರ್ತಕ್ಕಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಸಿವಿಲ್ ಇಂಜಿನಿಯರ್ ಆಗಿ ನೀವು ಕೆಲಸ ಮಾಡ್ತಕ್ಕಂಥದ್ದು ಸಿವಿಲ್ ಇಂಜಿನಿಯರು ಜೊತೆಗೆ ಈ- ಈ ಡಾಕ್ಟರ್ಸ್ ಇನ್ನು ವಿಶೇಷವಾಗಿ ದಂತ ವಿಶ್ಲೇಷಕರಾಗಿ ನ- ಮತ್ತೆ ಮಹಾಪೌರರಾಗಿ, ಆ, ಪುರಸಭಾ ಸದಸ್ಯರಾಗಿ, ಮತ್ತೆ ಶಾಲೆಯ ಮೇಷ್ಟ್ರಾಗಿ ಕೆಲಸ ಮಾಡ್ತಕ್ಕಂಥದ್ದು ನಿಮಗೆ ಬಹಳಷ್ಟು ಲಾಭಕಾರಕವಾದಂತಹ ಫಲಗಳು ಸಿಗ್ತಾ ಇರುವಂತದ್ದು. ಇನ್ನು ಅನುವಾದವನ್ನು ಮಾಡ್ತಕ್ಕಂಥದ್ದು ಕಾರ್ಯದರ್ಶಿಯಾಗಿ ನೋಂದಣಾಧಿಕಾರಿಗಳಾಗಿ ರಾಜದೂತರಾಗಿ ಆ, ಮತ್ತೆ ಆ, ಈ ಆ, ಪಂಡಿತರಾಗಿ, ಜ್ಯೋತಿಷ್ಯರಾಗಿ, ವಿಜ್ಞಾನಿಗಳಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ದು ನಿಮಗೆ ಲಾಭಕಾರಕವಾಗಿರ್ತಕ್ಕಂಥ ಫಲಗಳು ಸಿಗುವಂಥದ್ದು. ಮತ್ತೆ ಈ ವ್ಯಾಪಾರ ಕ್ಷೇತ್ರದಲ್ಲಂತೂ ಬಹಳಷ್ಟು ಲಾಭ ಇದೆ. ಬಟ್ಟೆ ಮಾರಾಟಗಾರರ ಒಂದು ವಿಭಾಗ ನಿಮಗೆ ತುಂಬಾ ಚೆನ್ನಾಗಿದೆ. ಉಣ್ಣೆ ಪದಾರ್ಥಗಳ ಮಾರಾಟವೂ ಕೂಡ ನಿಮಗೆ ಲಾಭವನ್ನ ತಂದು ಕೊಡುತ್ತೆ. ಈಗ ಈ ವಿಡಿಯೋ ಪ್ರಾರಂಭ ಆಗಿದೆ ಅಂತ ಹೇಳಬೇಕು. ಯಾಕೆ ಹೇಳ್ತೀನಿ ಅಂತಂದ್ರೆ ಇನ್ನು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಈ ವಿಡಿಯೋದಲ್ಲಿ ಬರ್ತದೆ, ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ.
ಜೆ ಬಿ ಪ್ರಿಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟ ಇರುತ್ತೆ. ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರುವಂತದ್ದು. ನಿಮ್ಗೆ ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಕೆಲಸ ಆಗ್ತಾ ಇಲ್ವಾ, ನೂರ ಎಂಟು ಜೀವನದ ಜಂಜಾಟದಲ್ಲಿ ಸಿಕ್ಕಾಕೊಂಡಿದ್ದೀರಿ ಅಂತಂದ್ರೆ ಈ ಜನ್ಮ ಜಾತಕದಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗಿರ್ತಕ್ಕಂಥದ್ದು ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಉಳಿದಿರುವಂತಹ ಮಾಹಿತಿಯನ್ನ ನೋಡಿ ತಿಳ್ಕೊಳ್ಳೋಣ. ನೋಡಿ, ಈ ಒಂದು ಆ, ಪುನರ್ವಸು ನಕ್ಷತ್ರದವರು ಬಹಳ ವಿಶೇಷವಾಗಿ ಬ್ಯಾಂಕಿನ ಕೆಲಸಗಳಲ್ಲಿ ಮತ್ತೆ ದೈಹಿಕ ತಜ್ಞರಾಗಿ, ಧಾರ್ಮಿಕ ಮುಖಂಡರಾಗಿ, ಮತ್ತೆ ಮಂದಿರ ನಿರ್ಮಾಣಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳು, ಉತ್ತಮವಾಗಿರುವಂತಹ ಅವಕಾಶಗಳಲ್ಲಿ ವಿದ್ಯಮಾನವಾಗಿರುವಂತಹ ಆ, ಶುಭ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಅಥವಾ ಈ ಮದುವೆಯ ಒಂದು ಕಾರ್ಯಗಳಲ್ಲಿ ಆ, ಕೆಲಸವನ್ನ ನಿರ್ವಹಿಸ್ತಕ್ಕಂಥದ್ದು, ಜೊತೆಗೆ ಸಾಕ್ಷಿದಾರರಾಗಿ ಅರ್ಥಶಾಸ್ತ್ರಜ್ಞರಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು ಲಾಭವಿದೆ. ಜೊತೆಗೆ ಈ ಪ್ರಾಂಶುಪಾಲರಾಗಿ, ಪ್ರಾಧ್ಯಾಪಕರಾಗಿ ಆ, ಬಹು ಅಮೂಲ್ಯ ಮತ್ತು ಆ, ಈ ಐತಿಹಾಸಿಕ ವಸ್ತುಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಬಹಳಷ್ಟು ಲಾಭ ಇದೆ. ವ್ಯಾಪಾರಿ ಅಂತೂ ನಿಮಗೆ ತುಂಬಾ ಚೆನ್ನಾಗಿದೆ. ನಾವಿಕರಾಗಿ ಮತ್ತೆ ಪರ್ಯಟನಾ ಕೆಲಸಗಳನ್ನ ಮಾಡುವಂಥದ್ದು, ಸಾರ್ವಜನಿಕ ಹಿತಾಸಕ್ತಿಯನ್ನ ಬಯಸುವಂತಹ ಕೆಲಸಗಳು ಮಾಡ್ತಕ್ಕಂಥದ್ದು, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಬಹಳಷ್ಟು ಲಾಭವನ್ನು ಗಳಿಸುವಂತಹ ಸಾಧ್ಯತೆಗಳಿದೆ. ಜಲ ಪದಾರ್ಥಗಳ ಮಾರಾಟ ಮಾಡ್ತಕ್ಕಂಥದ್ದು ಅಥವಾ ತಯಾರಿ ಮಾಡುವಂಥದ್ದು, ಧ್ರುವ ಪದಾರ್ಥಗಳ ಮಾರಾಟ ಮಾಡುವಂಥದ್ದು ಅಥವಾ ತಯಾರು ಮಾಡುವಂಥದ್ದು, ರೋಗಿಯ ಒಂದು ಸೇವಕರಾಗಿ, ಮತ್ತೆ ಜಲ ವಿತರಣೆ ಅಥವಾ ಕೆರೆಗೆ ನಿರ್ಮಾಣಕ್ಕೆ ಈ ಈ ಆ, ನದಿ ಇರ್ಬೋದು ಸರೋವರ ಇರ್ಬೋದು ಅಥವಾ ಕೆರೆ ಇರ್ಬೋದು ಈ ರೀತಿಯಾಗಿರತಕ್ಕಂತಹ ಆ, ನಿರ್ಮಾಣ ಮಾಡುವಂತಹದ್ದು ಅದಕ್ಕೆ ಅದಕ್ಕೆ ಸಂರಕ್ಷಣೆ ಮಾಡುವಂತಹ ಕೆಲಸ ಅಣೆಕಟ್ಟು ಇಂತಹ ಕೆಲಸಗಳನ್ನು ಮಾಡುವಂಥದ್ದು. ಬಹಳಷ್ಟು ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಒಂದು ಆ, ನೀವು ಯಶಸ್ಸನ್ನ ಗಳಿಸ್ತೀರಿ ಅನ್ನುವಂಥದ್ದು. ನೀವು ಮೊದಲು ಕಮಿಟ್ ಆಗಲ್ಲ ಕಮಿಟ್ ಆದ್ರೆ ಅದನ್ನು ಪೂರ್ಣ ಆಗೋವರೆಗೆ ಬಿಡುವಂತ ವ್ಯಕ್ತಿತ್ವ ಅಲ್ಲ. ಇದು ನಿಮ್ಮ ಸ್ಟ್ರೆಂತ್ ಅಂತ ಹೇಳಬಹುದು. ಹ್ಮ್, ಈ ಪುನರ್ವಸು ನಕ್ಷತ್ರದವರು ಬಹಳ ಅಮೂಲ್ಯವಾಗಿರ್ತಕ್ಕಂಥ ವಿಚಾರ. ಜೊತೆಗೆ ನಿಮ್ಮ ಆರೋಗ್ಯದ ಒಂದು ಬಹು ಅಮೂಲ್ಯವಾದ ಎಚ್ಚರಿಕೆ ಯಾವುದು ಅನ್ನುವಂಥದ್ರ ಬಗ್ಗೆ ಖಂಡಿತ ತಿಳಿಸೋಣ. ಆದ್ರೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದೀವಿ. ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗಕ್ಕೆ ಸಂಬಂಧಿಸಿರುವಂತಹ ವಿಡಿಯೋಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಪುನರ್ವಸು ನಕ್ಷತ್ರದವರು ಸದಾ ಎಚ್ಚರಿಕೆಯಿಂದಿರಬೇಕಾಗಿರುವಂತದ್ದು ಆಹಾರ ಆಹಾರ ಸೇವನೆಯಲ್ಲಿ ಫುಡ್ ಪಾಯ್ಸನ್ ಆಗುವಂಥದ್ದು, ಅಥವಾ ಈ ಜಾಸ್ತಿ ಊಟ ಮಾಡಿದ್ರೆ ಸ್ವಲ್ಪ ಏನಾಗುತ್ತೆ, ಹೊಟ್ಟೆಯಲ್ಲಿ ಆ, ಉದರಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಉಲ್ಬಣ ಆಗುವಂತಹ ಸಾಧ್ಯತೆಗಳಿರ್ತದೆ. ನಿಯಮಿತ ಆಹಾರವನ್ನ ಸೇವಿಸಬೇಕು. ಈ ನೆಮೋನಿಯಾದಂತಹ ಅಥವಾ ಶ್ವಾಸನಾಳದಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆ ಇರುತ್ತೆ ಚಿಕ್ಕ ಪುಟ್ಟದಾಗಿ. ಆದ್ರೆ ಸಮಸ್ಯೆ ಚಿಕ್ಕದು ಅಂತೇಳಿ ನೆಗ್ಲೆಕ್ಟ್ ಮಾಡಬಾರ್ದು. ಆರೋಗ್ಯದ ಕಡೆ ಒಂದು ಗಮನ ಕೊಡಿ. ಆರೋಗ್ಯ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಿ, ನೀವು ಚೆನ್ನಾಗಿದ್ರೆ ನಿಮ್ಮ ಉದ್ಯೋಗ ಚೆನ್ನಾಗಿರುತ್ತೆ, ಉದ್ಯೋಗ ಚೆನ್ನಾಗಿದ್ರೆ ನಿಮ್ಮ ಹಣಕಾಸಿನ ಸ್ಥಿತಿ ಚೆನ್ನಾಗಿರುತ್ತೆ, ಆರ್ಥಿಕ ಪರಿಸ್ಥಿತಿ. ಹಾಗಾಗಿ ಒಂದಕ್ಕೊಂದು ಚೈನ್ ಸಿಸ್ಟಮ್ ತರ ಇರುತ್ತೆ. ಹಾಗಾಗಿ ಆರೋಗ್ಯವೇ ಭಾಗ್ಯ, ಆರೋಗ್ಯದ ಕಡೆ ಗಮನ ಕೊಡಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಪೂರೈಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.